Hello all, welcome back to NandiniAvinash Kannada vlogs. Yes friends, ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಮತ್ತೊಂದು ಟ್ರಾವೆಲ್ ವ್ಲಾಗು. ಈ ಮಂತಲ್ಲಿ I think two times travel ಮಾಡ್ತಿರೋದು. ದಸರಾ ಟೈಮಲ್ಲಿ ಒಂದು, ದಸರಾ ವೆಕೇಷನಲ್ಲಿ ಒಂದು, ಆಮೇಲೆ ಇದು ಒಂದು. ದೀಪಾವಳಿ ಲಾಂಗ್ ವೀಕೆಂಡ್ ಇತ್ತಲ್ಲ, ಸ್ಯಾಟರ್ಡೆ ನಾವು ಸಡನ್ಲಿ ಪ್ಲ್ಯಾನ್ ಮಾಡ್ಕೊಂಡ್ವಿ, ಓಕೆ ನಾಳೆ ಎಲ್ಲಾದರೂ ಒನ್ ಡೇ ಹೋಗಿ ಬರೋಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಇದು ಲಾಸ್ಟ್ ವೀಕಿನ ವ್ಲಾಗ್ ಈಗ ಹಾಕ್ತಾಯಿದ್ದೀನಿ. ಸೊ ಹಾಗಾಗಿ ಈಗ ಅರ್ಲಿ ಮಾರ್ನಿಂಗ್ ಸಿಕ್ಸ್ ತರ್ಟಿ ಹೊತ್ತಿಗೆ ಹೊರಟ್ವಿ. ಸಿಕ್ಸಿಗೆ ಮನೆ ಬಿಡಬೇಕಂತ ಪ್ಲ್ಯಾನ್ ಆಯಿತು, ಬಟ್ ಸ್ವಲ್ಪ ಲೇಟ್ ಆಯಿತು, ಒಂದು ಹಾಫ್ ಆನ್ ಅವರ್, ಓಕೆನಾ. ಸೊ ಹೊರಟ್ವಿ. ಹೆಂಗಿದೆ ಅಂದರೆ ವೆದರು ಫುಲ್ಲು ಈಗ ಚ ದೀಪಾವಳಿ ಆಗ್ತಿದ್ದಂಗೆ ಚಳಿಗಾಲ ಸ್ಟಾರ್ಟ್ ಆಯ್ತಲ್ಲ, ಸೊ ವೆದರ್ ಸೂಪರಾಗಿದೆ. ನಮ್ಮ ಯದುವೀರ್ ನೋಡಿ ದೊಡ್ಡವನಾಗ್ಬಿಟ್ಟಿದ್ದಾನೆ. ಈಗಂತೂ ಎಲ್ಲೇ ಹೊರಟರು ಅವ್ನು ಚೆನ್ನಾಗಿ ಎಚ್ಚರ ಇದೆ ಅಂದರೆ ನಾನು ಮುಂದೆ ಕೂರ್ತೀನಿ ಅಪ್ಪನ ಜೊತೆ, ನಾನು ಮುಂದೆ ಕೂರ್ತೀನಿ ಅಂತ. ಆಯ್ತು ಕೂತ್ಕೊಳ್ಳಪ್ಪ ಅಂತ ಅಂದ್ಬಿಟ್ಟು ನಾನು ನಮ್ಮ ಲಿಖಿತ್ ಹಿಂದೆ ಆರಾಮಾಗಿ ಕೂತಿದ್ವಿ. ಆ್ಯಂಡ್ ಫುಲ್ ಗ್ರೀನರಿ, ಈ ಅರ್ಲಿ ಮಾರ್ನಿಂಗ್ ಡ್ರೈವೇ ಚಂದ. ಮೈ ಗಾಡ್, ಸೊ ಸೂಪರಾಗಿ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಆ್ಯಂಡ್ ಎಗೈನ್ ನಾವು ಈ ಕಡೆ ತೀರ್ಥಹಳ್ಳಿ ಕಡೆ ಹೋಗ್ತಿದ್ವಿ. ಸೊ ಇವತ್ತು ಒಂದು ನಾಲ್ಕು ಪ್ಲೇಸ್ ಪ್ಲ್ಯಾನ್ ಮಾಡಿದ್ದೀವಿ, ಏನೇನು ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಸೆವೆನ್ ಸೆವೆನ್ ತರ್ಟಿ ಆಗ್ತಾ ಬಂದು, ಇಲ್ಲ ಸೆವೆನ್ ತರ್ಟಿ ಅಲ್ಲ ಸೆವೆನು. ಹೆಂಗೆ ಇಬ್ಬಿನಿ ಅಂತಂದರೆ ರೋಡೇ ಕಾಣಿಸ್ತಿಲ್ಲ. ಮ್ಯಾಕ್ಸಿಮಮ್ ಅಂದರೆ ಟೆನ್ ಫೀಟ್ ಕಾಣಿಸ್ತಿತ್ತು. ಆ್ಯಕ್ಚುಲಿ ಇಲ್ಲಿ ನಿಮಗೆ ವಿಡಿಯೋನಲ್ಲಿ ಅಂದರೆ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡುವಾಗ ಇಷ್ಟು ಕಾಣ್ತಿದೆ, ಬಟ್ ರಿಯಲಾಗಿ ಹೋಗುವಾಗ ಜಸ್ಟ್ ಒಂದು ಟೆನ್ ಫೀಟ್ ಅಷ್ಟೇ ನಮಗೆ ಮುಂದೆ ಕಾಣ್ತಾ ಇದ್ದಿದ್ದು.
ಎದ್ ಬಾ ನೀನ್ ಈ ಕಡೆ, ಎದ್ ಬಾ ಈ ಕಡೆ. ಎಲ್ಲಿ ಮುಖ ತೋರ್ಸ ಒಂಚೂರು ನೋಡೋಣ, ಒಂಚೂರು ನೋಡೋಣ ಹೆಂಗಿದ್ಯಾ ಮುಖ ತೋರ್ಸ. ಕಷ್ಟಪಟ್ಟು ಮುಖ ತೋರಿಸ್ತಾ ಇದ್ದಾನೆ.
ಸೊ ಹಾಗೆ ಡ್ರೈವ್ ಮಾಡ್ಕೊಂಡು ಬಂದು ಇಲ್ಲಿ ತೀರ್ಥಹಳ್ಳಿಲಿ ಹೋಟೆಲಲ್ಲಿ ನಿಲ್ಲಿಸಿದ್ವಿ, ಬ್ರೇಕ್ಫಾಸ್ಟ್ ಮುಗಿಸ್ಕೊಬಿಡೋಣ ಅಂತ. ಈಗ ಮತ್ತು ನಾವು ಹೋಗೋ ಪ್ಲೇಸ್ಗಳು ಸ್ವಲ್ಪ ಇಂಟೀರಿಯರ್ ಇದೆ, ಅಲ್ಲೆಲ್ಲ ಬ್ರೇಕ್ಫಾಸ್ಟಿಗೆ ಒಳ್ಳೊಳ್ಳೆ ಹೋಟೆಲ್ ಸಿಗಲ್ಲ, ಹಾಗಾಗ್ಬಿಟ್ಟು ಸೊ ಲೈಟಾಗಿ ಒಂದು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ. ನಾರ್ಮಲ್ ದೋಸೆ ಇಡ್ಲಿ ಅದು ಇದು ತಿಂದ್ಕೊಂಡು ತೀರ್ಥಹಳ್ಳಿಯಿಂದ ಒಂದು ಟ್ವೆಂಟಿ ಫೈವ್ ಕಿಲೋಮೀಟ್ರಲ್ಲಿ ಒಂದು ಪ್ಲೇಸಿಗೆ ಬಂದಿದ್ವಿ. ಸೊ ಯಾವ ಪ್ಲೇಸು ಅಂತಂದ್ಬಿಟ್ಟು ನಿಮಗೆ ತೋರಿಸ್ತೀನಿ ಬನ್ನಿ. ನಾನು ಸುಮಾರು ವರ್ಷಗಳ ಹಿಂದೆ ಬಂದಿದ್ದು, ಅದಾದಮೇಲೆ ಬಂದೇ ಇರಲಿಲ್ಲ. ಮಕ್ಕಳಿಗೂ ಕೂಡ ತೋರಿಸಿರಲಿಲ್ಲ. ನನ್ನ ಮಕ್ಕಳಿಗೆ ಹೇಳಿದ್ದೆ ಒಂದು ಟೂ ತ್ರೀ ಡೇಸ್ ಬ್ಯಾಕು ನಮ್ಮ ಮನೆಯವರಿಗೆ, ಈ ಪ್ಲೇಸ್ಗೆ ಹೋಗೋಣ, ಮಕ್ಕಳಿಗೆ ಆಟಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಸೊ ಹಾಗಾಗಿ ನಮ್ಮ ಮನೆಯವ್ರು ಹೋಗೋಣ ಇವತ್ತು ಹೆಂಗೂ ಪ್ಲ್ಯಾನ್ ಮಾಡಿದ್ದೀವಲ್ಲ ಅಂತ ಅಂದರು, ಹಾಗಾಗಿ ಬಂದ್ವಿ. So it's a beautiful place, Mrugavate ಅಂತ. ನಾನು ಇದ್ರದ್ದೊಂದು ರೀಲ್ ಕೂಡ ಹಾಕಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ನೀವೇ ನೋಡ್ತಾ ಇದ್ದೀರಲ್ಲ, ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಮೃಗವಧೆ ಅಂತ. ಇದ್ರದ್ದು ಡೀಟೇಲಿಂಗ್ ಇದ್ರದ್ದು ಸೆಪ್ರೇಟ್ ಒಂದು ವಿಡಿಯೋ ಮಾಡಿದ್ದೀನಿ, I think ನಾಳೆ ಹಾಕ್ತೀನಿ ಅದನ್ನು. ಓಕೆ, ಓಲ್ಡ್ ಸ್ಟೈಲು ಟೆಂಪಲ್ ಇದು. ಹಿಸ್ಟಾರಿಕಲ್ ಅನ್ನೋಕ್ಕಿಂತ ಈ ಪೌರಾಣಿಕ ದೇವಸ್ಥಾನ ಅಂತಾರಲ್ಲ, ಆ ಥರ ಪುರಾಣದ ಹಿನ್ನೆಲೆ ಇರುವಂಥದ್ದು ಚೆನ್ನಾಗಿದೆ. ಇದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ನಾನು ಅದರಲ್ಲೇ ಕೊಡ್ತೀನಿ, ಇದರಲ್ಲಿ ತುಂಬ ಲೆಂತಿ ಆಗಿಬಿಡುತ್ತೆ. ಹಾಗೆ ಇಲ್ಲಿ ಒಂದು ಹೊಳೆ ಕೂಡ ಇದೆ. ಹೊಳೆಯಲ್ಲಿ ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಪ್ಲ್ಯಾನ್ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದು.
ಅಲ್ಲ, ನಾವ್ ಅಲ್ಲೇ ಎಲ್ಲ ಆಟ ಆಡಿದ್ ನಾವೆಲ್ಲ ಬಂದಾಗ, ಪೂರ್ವಿ ಕೂದ್ಲು ತೆಗ್ಸಕ್ ಬಂದಾಗ. ಹಾ, ಬೇರೆ ಬಟ್ಟೆ ಹಾಕ್ರಿ, ಬೇರೆ ಮಾಡು ಚಿನ್ನು, ಮಾಡು.
ನಿಜ ಇವ್ರು ಹೋಗ್ತಾರೆ.
ಏಯ್ ಬಾರೋ.
ಏ ನಿತನ್, ಬ್ಯಾಗ್ ಇಟ್ಟು ರೆಡಿ ಆಗ್ ಬೇಗ ಚಡಿಯಲ್ಲಿ.
ಗೂಗಲ್ ಮಾಸ್ಟರ್ ಇದಾರಲ್ಲ ಆ ಕಡೆ ಹೋಗೋ.
ಅಲ್ಲ ಪಿ, ಇದನ್ನು ಬಿಚ್ಚಿಬಿಟ್ಟು ಬೇರೆ ಇನ್ನೊಂದಿದೆ ಅದಾಕಣ ಅಂತ ಹೇಳಿದ್ದು. ಬಾರೋ.
ಸೊ ಈ ಪ್ಲೇಸಿಗೆ ಏನಂತಂದರೆ ನೋಡೋಕ್ಕೆ ನಂಗೆ ತುಂಬ ಇಷ್ಟ, ಸಖತ್ ಕಾಮಾಗಿರುತ್ತೆ. ಆ್ಯಂಡ್ ಮಕ್ಕಳನ್ನೆಲ್ಲ ಕರ್ಕೊಂಬರ್ತೀವಿ ಅಂದಾಗ ನೀರಿರುವಂಥ ಪ್ಲೇಸಿಗೆ ಬಂದರೆ ಏನೋ ಒಂಥರ ಖುಷಿ. ಎನ್ ಎಷ್ಟೇ ದೂರ ಹೋದ್ರೂ ನೀರಲ್ಲಿ ಸ್ವಲ್ಪ ಆಟಾಡಿದ್ರೆ ಸಮಾಧಾನ, ಮಕ್ಕಳಿಗಂತಲ್ಲ ನಮಗೆ ಹಂಗೆ ಫೀಲ್ ಆಗುತ್ತೆ. ಆ್ಯಂಡ್ ಇಲ್ಲಿ ವೈಬ್ ಕೂಡ ತುಂಬ ಚೆನ್ನಾಗಿರುತ್ತೆ, ಒಂಥರ ತುಂಬ ಇಂಟೀರಿಯರ್ ಇದೆ ಟೆಂಪಲ್ಲು. ಹಾಗಾಗ್ಬಿಟ್ಟು ಇದನ್ನ ಚೂಸ್ ಮಾಡ್ಕೊಂಡು ಬಂದ್ವಿ ಇವತ್ತು.
ಚೆನ್ನಾಗಿ ಕಾಣ್ತಿರ ಕಣ್, ಚೆನ್ನಾಗಿ ಕಾಣಿಸ್ತಿರ ನೋಡ್ಕೊಳ್ರಿ. ಫೋಟೋ ತೆಗಿಬೇಕಾ? ಹಂಗೆ ಸ್ಮೈಲ್. ಹಾ
ಏ ನಡೀರೋ ಆ ಕಡೆ ಇದೆ.
ಎಸ್ ಫ್ರೆಂಡ್ಸ್, ಮೃಗವದೆ.
ಒಳಗಡೆ ಇನ್ನರ್ ವೇರ್ ತೆಗಿ, ಅಲ್ಲಿ ಹೋಗಿ ಆ ಕಡೆ ಆ ಕಡೆ ಹೋಗ್ತೀಯ.
ಸೊ ಇಲ್ಲಿ ನೀರು ಎಷ್ಟು ಕೋಲ್ಡ್ ಇರುತ್ತೆ ಅಂದರೆ ತುಂಬ ಕ್ಲಿಯರ್ ಅನ್ನೋಕ್ಕಿಂತ ಕೋಲ್ಡ್ ಜಾಸ್ತಿ, ಸಖತ್ತಾಗಿರುತ್ತೆ.
ಏ ನೀರ್ ಹಾಕೊಂಡು ತಲೆ ಮೇಲೆ
ನಂಗೆ ಹದಿಮೂರು ವರ್ಷದ ಹಿಂದೆ ಬಂದಿದ್ದು, ಈಗ ಇವತ್ತೇ ಬರ್ತಿರೋದು. ತುಂಬ ಜನಕ್ಕೆ ಗೊತ್ತಿಲ್ಲ ಈ ಪ್ಲೇಸು ಶಿವಮೊಗ್ಗದಲ್ಲಿರೋರಿಗೆ. I think ಒಂದು ಸೆವೆಂಟಿ ಪರ್ಸೆಂಟ್ ಜನಕ್ಕೆ ಗೊತ್ತಿಲ್ಲ ಅನಿಸುತ್ತೆ. ಸೊ ಅದು ಬ್ಯೂಟಿಫುಲ್ ಪ್ಲೇಸು. ಸೊ ಇವತ್ತು ಬಂದಿದ್ದೀವಿ, ನೀರಲ್ಲಿ ಇಳಿಬೇಕೀಗ ನಾನು ಕೂಡ. ಹಾಯ್ ಮಾಡಿ ಎಲ್ಲ ಒಂದ್ಸರಿ, ಎಲ್ಲ ನಿಮ್ಮ ಫೇಸ್ಗಳು ತೋರಿಸಿ. ಅಲ್ಲಿ ನೋಡ್ರಿ.
ಹೋಗಿ ಅಲ್ಲಿ.
ಎಸ್ ಫ್ರೆಂಡ್ಸ್, ನೋಡಿ ಅಲ್ಲಿ ನನ್ನ ಮಕ್ಕಳೆಲ್ಲ ಆಟ ಆಡ್ತಿದ್ದಾವೆ. ಸೊ ಈ ಕಡೆ ಬಂದೆ ನಾನು. ಇಲ್ಲಿ ಒಂದು ಸೆಂಟ್ರ್ ಪಾರ್ಟಿಷನ್ ಇದು. ಮರಳು, ನಮ್ಮ ತೀರ್ಥಹಳ್ಳಿ ಮರಳು ಅಂದರೆ ಫೇಮಸ್. ಎಷ್ಟು ನೈಸ್ ಇದೆ ಅಂದರೆ ಅಷ್ಟು ನೈಸ್ ಇದೆ, ಅಷ್ಟು ಚೆನ್ನಾಗಿ ಅನಿಸುತ್ತೆ. ಅಲ್ಲಿ ಡೀಪ್ ಇಲ್ಲ, ಚೂರು ಆ ಕಡೆ ಹೋದರೆ ಫುಲ್ ಡೀಪ್. ಆ್ಯಂಡ್ ಇಲ್ಲೂ ಕೂಡ ಡೀಪ್ ಇರುತ್ತೆ. ನಾವು ಫಸ್ಟ್ ನಾನು ಹೇಳಿದ್ನಲ್ಲ ತರ್ಟೀನ್ ಇಯರ್ಸ್ ಬ್ಯಾಕ್ ಬಂದಿದ್ವಿ ಅಂತ, ಇಲ್ಲಿ ಚೆನ್ನಾಗಿ ಆಟ ಆಡಿದ್ವಿ ಆ ಬಂಡೆ ಮೇಲೆಲ್ಲ ಹತ್ಕೊಂಡು. ಬಟ್ ಇಲ್ಲಿ ಡೀಪ್ ಇರುತ್ತೆ, it's not safe. Swimming ಬರೋರು ಹೋಗ್ಬೋದಷ್ಟೇ. ಸೊ ಇಲ್ಲಿ ಮಕ್ಕಳನ್ನ ಸ್ವಲ್ಪ ಆಟ ಆಡಿಸ್ಕೊಂಡು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀವಿ. ಯಾರು ಮಂಗಿ? ಪಿಯು ತಲೆ ನೆನ್ಸ್ಕೊಬೇಡ. ಕೋಲ್ಡ್ ಇಲ್ವಾ ಚಿನ್ನಿ? ಐಸಲ್ಲಿ ಕೂತಂಗಿಲ್ವಾ? ಕೈ ಬಿಡು ಪುರಿ, ಕೈ ಬಿಡು. ಆರೋಗುತ್ತಾ?
ಹೋಗುತ್ತೆ.
ಪಾಪು, ನಾವು ನಾನ್ ವೆಜ್ ತಿಂತೀವಲ್ಲ.
ಮಕ್ಕಳೆಲ್ಲ ಎಲ್ಲೊಂದು ಇಪ್ಪತ್ತು ನಿಮಿಷ ಆಟ ಆಡಿಕೊಂಡ್ರು. ಸೊ ಅವ್ರಿಗೆ ಅಲ್ಲೇ ಡ್ರೆಸ್ ಚೇಂಜ್ ಮಾಡಿಕೊಂಡು ದೇವಸ್ಥಾನಕ್ಕೆ ಕರ್ಕೊಂಡು ಬಂದ್ವಿ. ಇಲ್ಲಿ ಇನ್ನೂ ಬೆಳಗ್ಗೆ ಪೂಜೆ ಆಗಿ ಇನ್ನೂ ಅಭಿಷೇಕ ಎಲ್ಲ ನಡೀತಿತ್ತು. ನಾವು ಸ್ವಲ್ಪ ಜನ ಹೋದ್ವಲ್ಲ, ಹಂಗಾಗಿ ಅವ್ರು ಡೋರ್ ತೆಗೆದುಬಿಟ್ಟು ದರ್ಶನದ ವ್ಯವಸ್ಥೆ ಎಲ್ಲ ಮಾಡಿಕೊಟ್ರು. ದರ್ಶನ ಆಯಿತು, ತೀರ್ಥ ಎಲ್ಲ ಕೊಟ್ಟರು, ತೊಗೊಂಡು ಅಲ್ಲಿಂದ ಹೊರಟ್ವಿ. ಇಲ್ಲಿ ಒಳಗಡೆ ಎಲ್ಲ ವಿಡಿಯೋ ಮಾಡೋಕ್ಕೆ ಅಲೋ ಇಲ್ಲ, ಹಾಗಾಗ್ಬಿಟ್ಟು ಇಲ್ಲಿ ಏನೂ ನಾನು ಒಳಗಡೆ ವಿಡಿಯೋ ಮಾಡ್ಕೊಂಡಿಲ್ಲ. ನೋಡಿ, ಹಳೆ ಕಾಲದ ಟೆಂಪಲ್ಲು, ಕೆಳದಿ ಅರಿಸ ಅರಸರು ರೆನೋವೇಟ್ ಮಾಡಿದ್ದು ಅಂತ ಹೇಳ್ತಾರೆ. ಅದಕ್ಕೆ ಹಾಗೆ ಮೃಗವಧೆ ಅಂದರೆ ರಾಮ ಮಾರೀಚನ್ನ ಕೊಂದ ಜಾಗ ಅಂತ. ಸೊ ಡೀಟೇಲ್ ವಿಡಿಯೋ ನಾನು ಬರುತ್ತೆ ಯೂಟ್ಯೂಬಲ್ಲಿ, ನಾಳೆ ಚೆಕ್ ಮಾಡಿ. ಹಾಗೆಯೇ ಇಲ್ಲಿ ಹರಿತಾ ಇರೋದು ಬ್ರಾಹ್ಮಿ ನದಿ.
ಎಸ್ ಫ್ರೆಂಡ್ಸ್, ಸೊ ಇಲ್ಲಿ ನೀರಲ್ಲಿ ಸ್ವಲ್ಪ ಇದು ಮಾಡಿ ಹಾಗೆ ದೇವ್ರ ದರ್ಶನ ಮಾಡಿ ಹೊರಟ್ವಿ. ಸೊ ಪೂಜೆ ಅರ್ಚನೆ ಅದು ಇದು ನಡೀತಿದೆ. ಪೂಜೆ ಮುಗಿಯೋ ತನಕ ಲೇಟ್ ಆಗುತ್ತೆ, ಬಟ್ ದರ್ಶನ ಕೊಟ್ಟು ತೀರ್ಥ ಎಲ್ಲ ಕೊಟ್ಟರು. ಸೊ ಮುಗಿಸ್ಕೊಂಡು ಹೊರಡ್ತಾ ಇದ್ವಿ. ಕೊಡು ಮಗನೇ, ಇಲ್ಲಿಂದ ನೆಕ್ಸ್ಟ್ ಪ್ಲೇಸಿಗೆ ಹೋಗಬೇಕು.
No, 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 let's space, let's space is a
ಚೆನ್ನಾಗಿದೆ ಅಲ್ಲಮ್ಮ? ಕೂಲಾಗಿ ಚೆನ್ನಾಗಿದೆ. Next place is
don't know.
you don't know?
No.
Yes, come.
Joga.
No Jog ಕಂದ, ಕಮ್.
Falls. Joga.
ಕಾಣಿಸ್ತಾ ಇದೆ ಮ್ಯಾಪ್. ನಂದು ಹೋಯ್ತಲ್ಲ ಅದು ಬೆಟ್ಟ ಗುಡ್ಡ ಅಚ್ಚೆ. ವಾ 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 ವಾ.
ಆ ಕಡೆಯಿಂದ ಹೇಳಿ.
ಹಾಂ, ಬರ್ಸ್ಕೊಟ್ಬಿಡು, ಇಲ್ಲೇ ಇರ್ತೀನಿ. ಅಲ್ಲ, ಇಲ್ಲೇ ಇಲ್ಲೇ ಇರ್ತೀನಿ, ಬರ್ಕೊಟ್ಬಿಡು, ಬರ್ಸ್ಕೊಟ್ಬಿಡು.
ವಿಡಿಯೋನೇ ಮಾಡ್ತಿಲ್ಲ. ಆ ಕಡೆಯಿಂದ ಬಾ.
ಲಿಖಿತ್, ಎಲ್ಲಿಗೆ ಬಂದ್ವಿ?
ಚೈಲ ಕುಪ್ಪಳ್ಳಿ.
ಕುಪ್ಪಳ್ಳಿ. ಯಾರ ಮನೆ?
ಕುವೆಂಪು.
ಎಸ್ ಫ್ರೆಂಡ್ಸ್, ಸೊ ನಾವೀಗ ಪೀಸ್ಫುಲ್ಲಾಗಿ ಕವಿಶೈಲಕ್ಕೆ ಬಂದಿದ್ದೀವಿ. ತುಂಬ ಮಾರ್ನಿಂಗ್ ಬರಬೇಕು, ಮುಂದೆ ಸಖತ್ತಾಗಿದೆ ವ್ಯೂ. ಹಾಂ, ಸಾಕು ಆಡ್ಕೊಂಡಿದ್ದು ನಡೀರಿ. ಸೊ ಅಲ್ಲೇ ಹೋಗ್ತಾ ಇದೀವಿ. ಈಗ time ten fifty four, almost eleven. Morning ಬಂದರೆ ಬ್ಯೂಟಿಫುಲ್ ಇದೆ. ಸೊ ಎಂಟ್ರ್ ಆದ್ವಿ. ಯಾಕೆ
ನಾನು ನೋವು ಬರ್ತೀವಿ ಇಬ್ರು ನಿಮಿಷ.
ಹೋರತ್ಲ?
ಏನಿದು ಕವಿಶೈಲ ಅಂದ್ರೆ?
ಏನು ಕುವೆಂಪು ಅವ್ರದ್ದು ಸಮಾಧಿ ಇದೆ ಅಲ್ಲಿ.
ಏನಿದು
ಅವರು ಕುತ್ಕೊಂಡು ಓದ್ತಾ ಇದ್ದಿದ್ದ ಜಾಗ, ಪೀಸ್ಫುಲ್ಲಾಗಿ ಕವಿತೆಗಳು ಬರೀತಾರೆ ಜಾಗ, ಅದಕ್ಕೆ ಇದನ್ನ ಈ ಥರ ಮಾಡಿದ್ದಾರೆ.
ಸಮಾಧಿಯಾ?
ಎಸ್ ಫ್ರೆಂಡ್ಸ್, ಹಾಗೆಯೇ ನಾವು ಅಲ್ಲಿಂದ ನೆಕ್ಸ್ಟು ಕವಿಶೈಲಕ್ಕೆ ಬಂದ್ವಿ.
ಕಾಣಿಸ್ತಾ ಇಲ್ಲ.
ಇದು ಅಲ್ಲಿ ಆಲ್ಮೋಸ್ಟ್ ಹಿಂಗೆ ಒಂದು ಸೆವೆನು ಸೆವೆಂಟೀನ್ ಕಿಲೋಮೀಟರ್ಸ್ ಏನೋ ಇತ್ತು ಅಲ್ಲಿಂದ. ಮ್ಯಾಪ್ ಹಾಕ್ಕೊಂಡು ಬಂದರೆ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ.
ಎದುರು ಈ ಕಡೆ ತಿರ್ಗು.
ಇದು ಅಷ್ಟೇ ಪ್ಲೇಸ್ ಒಂಥರ ಚೆನ್ನಾಗಿರುತ್ತೆ. ಈ ಪ್ರಕೃತಿ ಪ್ರಿಯರಿಗೆ ಇಷ್ಟವಾಗುವಂಥ ಸ್ಥಳ ಅಂತಾರಲ್ಲ ಹಾಗೆ ನನಗೆ ಇಷ್ಟ ಈ ಥರ ನೇಚರಲ್ಲಿ ಬರೋದು. ಹಾಗಾಗಿ ಇವತ್ತೆಲ್ಲ ಪ್ಲ್ಯಾನಿಂಗ್ ಎಲ್ಲ ಏನಿತ್ತು ಅದು, ಸೊ ನಾನು ಇಂತಿಂಥ ಪ್ಲೇಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಕೆಲವೊಮ್ಮೆ ಸಕ್ಸಸ್ ಆಗುತ್ತೆ, ಕೆಲವೊಮ್ಮೆ ಫೇಲ್ಯೂರ್ ಆಗೋದು ಇದೆ, ಲೈಕ್ ದಾಂಡೇಲಿ ಥರ. ಬಟ್ ದಾಂಡೇಲಿ ಫೈನಲಿ ನನ್ನ ಹಸ್ಬೆಂಡು ಮತ್ತು ಅವ್ರ ಕಸಿನ್ ಹಠದಿಂದ ರೆಸಾರ್ಟಿಗೆ ಹೋಗಿದ್ದು, ಇಲ್ಲಾಂದರೆ ನಾನು ಬಂದುಬಿಡೋಣ ವಾಪಸ್ಸು ಅಂತಿದ್ದೆ.
ಹಾಂ,
ಹಾಗೆ ಇಲ್ಲಿ ಈ ಬೆಟ್ಟ ಕೆಳಗೆ ಹೋಗೋಣ ಬರ್ರಿ, ಮೇಲೆ ಹೋಗೋಣ ಬರ್ರಿ ಅಂತಂದ್ಬಿಟ್ಟು ಮಕ್ಕಳನ್ನೆಲ್ಲ ಸರ್ಸ್ಕೊಂಡು ನೋಡಿ ಇಲ್ಲಿ ಏನೇನೋ ಸರ್ಕಸ್ ಮಾಡ್ತಾಯಿದ್ದೀನಿ ನಾನು.
ಫುಲ್ ಮುಂದೆ ಬಂದಿದ್ದೀವಿ ನಾವು. ಯಾರು ಇಷ್ಟು ದೂರ ಬರ್ತಾ ಲಿಖಿತ್ ಜೋ ಹೋಗ್ಬಿಡ, ಮುಂದೆ ಬಿದ್ಕಿದ್ಬಿಟ್ಟಿಯಾ, ಪ್ರಪಾತ ಇದೆ ಆಮೇಲೆ. ಮುಂದೆ ತನಕ ಬರ್ತಾ ಇದ್ವಿ, ಬಂಡೆ ತನಕ ಆದಷ್ಟು ಬರೋಣ ಅಂತ.
ಸಿ ಲಿಖಿತ್, ಬಿ ಕೇರ್ಫುಲ್. ಯದುವೀರ್, ಅಲ್ಲೇ ಇರು, ಬರಬೇಡ.
ಏನೇನೋ ಬರ್ತಿದಾರೆ ನೋಡಿ.
ಓ, ಇಲ್ಲಿ ತನಕ ಬರ್ಕೊಳ್ಳಿ, ಬರೆಯೋರು ಹಾಳು ಮಾಡೋರು ಹಾಗೆ ಹಾಳು ಮಾಡ್ತಾರೆ.
ಮಮ್ಮಿ, ಇಲ್ಲಿ ಏನೇನೋ ಬರ್ದ್ಬಿಟ್ಟಿದ್ದಾರೆ, ಎಂ ಎ ಅಂತ.
ಇಲ್ಲಿ ತನಕ ಇದೆ ಬಂಡೆ.
ಇನ್ನು ಕೆಳಗೆ ಇದೆ.
ಫುಲ್ ಡೌನ್ ಬರ್ತಾ ಇದೀವಿ. ಬೇಡ ಬೇಡ ಬೇಡ.
ಏ ಕಲ್ಲು.
ಎಸ್ ಫ್ರೆಂಡ್ಸ್, ಈಗ ಅಲ್ಲಿ ಕವಿ ಸಮಾಧಿ ಹತ್ರ ಮುಗಿಸ್ಕೊಂಡು ಈಗ ಕವಿ ಮನೆ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ಆ ವೆಹಿಕಲಲ್ಲೂ ಹೋಗ್ಬೋದು, ಒಂದು ಹಾಫ್ ಕಿಲೋಮೀಟರು ಹೀಗೆ ಒಂದು ಪಾತ್ ಇದೆ, ಅದರಲ್ಲೂ ಕೂಡ ಮಾ ಹೋಗ್ಬೋದು. ಸೊ ಇವತ್ತು ನಾವು ಪಾತ್ ಚೂಸ್ ಮಾಡ್ಕೊಂಡಿದ್ವಿ. ಅಲ್ಲಿಂದ ಕಾರ್ ತೊಗೊಂಬರ್ತಾರೆ ಅವರಿಬ್ಬರು, ನಮ್ಮ ಮನೆಯವರು ಅವರು. ಸೊ ನಾವೀಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ ಇಲ್ಲಿ, ಒಂಥರ ಸುಮ್ಮನೆ ಟ್ರೆಕ್ಕಿಂಗ್ ಥರ ಹೋಗೋಣ ಅಂತ ಅಂದ್ಬಿಟ್ಟು. ಮಕ್ಕಳೆಲ್ಲ ಓಡ್ತೀಯಾರ ಮುಂದೆ, ಅವರಂತೂ ಫೋಟೋಗೂ ಏನಕ್ಕೂ ಸಿಗಲ್ಲ ಕೈಗೆ. ಎಷ್ಟು ಪಾತ್ ನೋಡಿ ಈ ಥರ ಇದೆ, ಚೆನ್ನಾಗಿ ಮಾಡಿದ್ದಾರೆ. ಫುಲ್ ಕಲ್ಲೇ, ಏನು ಸ್ಕಿಡ್ ಆಗೋ ಥರ ಇಲ್ಲ, ಆರಾಮಾಗಿ ಹೋಗ್ಬೋದು. ಈ ಥರ ಇದೆ ಪಾತು, ಸೀದಾ ಕವಿ ಮನೆ ಹತ್ರ ಹೋಗುತ್ತೆ. ಓ, ಇಲ್ಲಿಗೆ ಬಂದು ಇಲ್ಲಿಂದನೂ ಹೋಗ್ಬೋದು, ಅಲ್ಲಿಂದನೂ ಹಿಂಗೆ ಬರ್ಬೋದು.
ಸೊ ಇಲ್ಲಿಂದ ಈ ಥರ ಕವಿ ಮನೆ ಕಾಣುತ್ತೆ. ತುಂಬ ಜನ ನೋಡಿರ್ತೀರ ಇದನ್ನು. ಬಟ್ ಇಲ್ಲಿ ಏನಂದರೆ ಸ್ಟ್ರಿಕ್ಟ್ಲಿ ಪ್ರೊಹಿಬಿಟೆಡ್ ಏನಂದರೆ ಕ್ಯಾಮ್ರಾ ಒಳಗಡೆ ಮಾತ್ರ ಬಿಡೋದೇ ಇಲ್ಲ ಅವರು. ಹೊರಗಡೆಯಿಂದ ಈ ರೀತಿ ಪಿಕ್ಸ್ನ ತೆಕ್ಕೋಬೋದು. ಸಖತ್ತಾಗಿರುತ್ತೆ ನೇಚರಲ್ಲಿ ಆ ಮನೆ, ಬ್ಯೂಟಿಫುಲ್ ಅನ್ಸುತ್ತೆ ನಿಜವಾಗ್ಲೂ ಹಿಂಗಿರ್ತಾರ ಅಂತ. ಇರ್ತಾರೆ ಈಗಲೂ ಕೂಡ ಈ ಕಡೆ ಎಲ್ಲ, ಆ ಕಡೆ ಮಲೆನಾಡು ಕಡೆ ಎಲ್ಲ ಈ ರೀತಿ ಒಂದೊಂದೇ ಮನೆ ಇರುತ್ತೆ. ಬಟ್ ಈ ಮನೆ ಒಳಗಡೆ ಹೋದ್ರಂತೂ ಎಷ್ಟು ಕೂಲ್ ಅನಿಸುತ್ತೆ ಗೊತ್ತಾ. ಸೊ ರಿಯಲಿ ಯಾರೆಲ್ಲ ಹೋಗಿಲ್ಲ ಒಂದ್ಸರಿ ಕವಿಶೈಲಕ್ಕೆ ಹೋಗಿ ಆ ಕುವೆಂಪು ಮನೆ ಒಳಗೆ ಹೋಗಿ ಬನ್ನಿ. ಆ ಆ ಮನೆ ಒಳಗೆ ಫೀಲ್ ಮಾಡೋಕ್ಕಾದ್ರೂ ಹೋಗಬೇಕು ಅನಿಸುತ್ತೆ. ಸೊ ಈ ಸರಿ ನಮ್ಮನೆಯವರು ಸ್ವಲ್ಪ ಕ್ಯೂರಿಯಾಸಿಟಿಯಲ್ಲಿ ನೋಡಿದ್ರಪ್ಪ, ಅವ್ರು ಬರೆದಿರೋ ಬುಕ್ಸು ಅದೆಲ್ಲ ಇಷ್ಟೊಂದೆಲ್ಲ ಇದೆಯಾ ಅಂತ ಅಂದ್ಬಿಟ್ಟು. ಸೊ ಹಾಗೆ ನಾವು ಮಾತಾಡಿಕೊಂಡು ಅದೆಲ್ಲ ನೋಡಿಕೊಂಡು ಸೊ ಬನ್ನಿ ಹೋಗೋಣ ನೆಕ್ಸ್ಟ್ ಪ್ಲೇಸಿಗೆ, ಮತ್ತು ಲೇಟ್ ಆಗುತ್ತೆ ಅಂತ ಅಲ್ಲಿಂದ ಹೊರಟ್ವಿ. ಇಲ್ಲೊಂದೆಷ್ಟು ಕೋತಿಗಳಿತ್ತು, ಅದ್ರದ್ದೆಲ್ಲ ಒಂದಿಷ್ಟು ಪಿಕ್ಚರ್ಸ್ನ ತೊಗೊಂಡಿದ್ದೀನಿ ಅಷ್ಟೇ. ಸೊ ಈಗ ನಾವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿರೋದ್ರಿಂದ ಆ ಟೈಮಿಗೆ ಸರಿಯಾಗಿ ನಮ್ಮ ಪ್ಲೇಸಸ್ನ ತಲುಪಬೇಕಿತ್ತು. ಆ್ಯಂಡ್ ಅಲ್ಲಿಂದ ನೆಕ್ಸ್ಟ್ ನಾವು ಬಂದು ಶೃಂಗೇರಿ ಶಾರದ ಶಾರದಾಂಬ ದೇವಸ್ಥಾನಕ್ಕೆ. ಇಲ್ಲಿ ಟೂ ಓ ಕ್ಲಾಕಿಗೆ ದರ್ಶನ ಕ್ಲೋಸ್ ಮಾಡ್ತಾರೆ, ನೆಕ್ಸ್ಟ್ ಫೋರಿಗೆ ಓಪನ್ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಅರ್ಜೆಂಟಲ್ಲೇ ಬಂದ್ವಿ, ಮಿಸ್ ಮಾಡ್ಕೋಬಾರ್ದು ಅಂತ. ಸೊ ಫೈನಲಿ ಒನ್ ಫಿಫ್ಟೀನಿಗೇನೋ ಬಂದ್ವಿ. ಬಂದ ತಕ್ಷಣ ಹೊಳೆ ಹತ್ರ ಹೋಗಿ ಸ್ವಲ್ಪ ಮೀನುಗಳ ಕಡೆ ಎಲ್ಲ ನೋಡಿಕೊಂಡು ಮಕ್ಕಳು ಸ್ವಲ್ಪ ಖುಷಿಯಿಂದ ನೋಡಿದ್ರು. ನೋಡಿಕೊಂಡು ಅದಾದಮೇಲೆ ಕ್ವಿಕ್ಕಾಗಿ ದರ್ಶನಕ್ಕೆ ಹೋಗ್ಬಿಡೋಣ ಅಂತಂದ್ಬಿಟ್ಟು ಕ್ವಿಕ್ಕಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಊಟ ಕೂಡ ಅಲ್ಲೇ ಇರುತ್ತಲ್ಲ, ಅದನ್ನು ಮುಗಿಸ್ಕೊಂಡ್ಬಿಟ್ಟು ನಾವು ಮೇಯ್ನಾಗಿ ಇನ್ನೊಂದು ಪ್ಲೇಸ್ ಇತ್ತು, ಅಲ್ಲಿ ಹೋಗಬೇಕಿತ್ತು. ಹಾಗಾಗಿ ಅಲ್ಲಿಗೂ ಹೊರಡೋಣ ಅಂತ ಹೊರಟ್ವಿ. ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡಬಾರ್ದಲ್ಲ. ಹಾಗೆ ಇಲ್ಲೊಂದು ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ ಅಲ್ಲ, ಅದು ಕೂಡ ಹತ್ರ ಹೋಗಿ ಅಲ್ಲೊಂದಿಷ್ಟು ಫೋಟೋನ ತಕ್ಕೊಂಡ್ವಿ ಅಷ್ಟೇ. ತುಂಬ ಏನು ಟೈಮ್ ಸ್ಪೆಂಡ್ ಮಾಡಿಲ್ಲ. ಆಲ್ಮೋಸ್ಟ್ ಟೂ ತರ್ಟಿಗೆಲ್ಲ ಅಲ್ಲಿ ಶೃಂಗೇರಿ ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ನಮ್ಮ ಮೇನ್ ಡೆಸ್ಟಿನೇಷನಿಗೆ ಬಂದು ತಲುಪಿದ್ವಿ. ಸೊ ಇದು ಯಾವುದು ಅಂತಂದರೆ ಆಲ್ರೆಡಿ ಥಿಂಕ್ ತಮ್ನೇಲಲ್ಲಿ ನೋಡಿರ್ತೀರ, ತುಂಬ ಜನಕ್ಕೆ ಗೊತ್ತಾಗಿರುತ್ತೆ. ಎಸ್, ನಮ್ಮ ಮೇನ್ ಡೆಸ್ಟಿನೇಷನ್ ಇದ್ದಿದ್ದು ಬಂದ್ಬಿಟ್ಟು ಕಿಗ್ಗ. ಮಕ್ಕಳನ್ನೆಲ್ಲ ಚೆನ್ನಾಗಿ ಫಾಲ್ಸಲ್ಲಿ ಆಟ ಆಡಿಸ್ಬೇಕು ಆ ಥರ ಎಲ್ಲ ಇತ್ತು. ನಾವು ಕೂಡ ನಮ್ಮ ಲಿಖಿತ್ ಸಣ್ಣವನಿದ್ದಾಗ, ಅಂದರೆ ಬಿಫೋರ್ ಏಯ್ಟ್ ಇಯರ್ಸ್ ಆವಾಗ ಬಂದಿದ್ದು. ಸೊ ಅಲ್ಲಿಗೆ ಹೋಗಿ ಬಂದ ಮೇಲೆ ನಾನು ಕನ್ಸೀವ್ ಆಗಿ ಯದುವೀರ್ ಹುಟ್ಟಿದ್ದು. ಸೊ ಅದಾದಮೇಲೆ ನಾವು ಹೋಗೇ ಇರಲಿಲ್ಲ. ಇಲ್ಲಿ ಬಂದ ತಕ್ಷಣ ನಾವು ಫೋನೆಲ್ಲ ನನ್ನ ಕಾರಲ್ಲೇ ಬಿಟ್ಟು ಹೋಗ್ಬಿಟ್ಟೆ. ಅಲ್ಲಿ ಸೆಕ್ಯೂರಿಟಿ ಎಲ್ಲ ಇರ್ತಾರೆ ಪಾರ್ಕಿಂಗ್ ಪ್ಲೇಸಲ್ಲಿ. ಸೊ ಕೆಳಗೆ ತೊಗೊಂಡೋದ್ರೆ ಅದನ್ನ ಯಾರು ನೋಡ್ಕೊಳ್ಳೋರು ಅಂತ ಬಿಟ್ಟು ಹೋದೆ. ಈ ವಿಡಿಯೋಸ್ ಎಲ್ಲ ಸೋನಿಯಕ್ಕ ಕ್ಯಾಪ್ಚರ್ ಮಾಡಿಕೊಟ್ಟಿದ್ದು. ಸೊ ಅವರು ಹೆಂಗೆ ತೆಗೆದಿದ್ರು ನಾನಲ್ಲಿ ಹಾಗೆ ಹಾಕಿದ್ದೀನಿ. ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಈಗ ರೀಸೆಂಟಾಗಿ ಮಳೆ ಆಗಿತ್ತಲ್ಲ, ಸೊ ನೀರಿನ ಪ್ರೆಷರ್ ಕೂಡ ಜಾಸ್ತಿ ಇತ್ತು. ಆ್ಯಂಡ್ ನಾವು ಹೋಗೋತ್ತಿಗೆ ಮೋಡ ಹಾಕ್ಕೊಂಡ್ಬಿಡ್ತು. ಮೂರು ಗಂಟೆಗೆ ರೀಚ್ ಆದ್ವಿ, ಅಷ್ಟೊತ್ತಿಗೆ ಮೋಡ ಹಾಕ್ಬಿಡ್ತು. ಆದರೂ ಇಳಿಯೋದು ಬೇಡವೋ ಬೇಡ ಬೇಡ ಅಂತ ಮನಸ್ಸು, ಬಟ್ ಬಂದಿದ್ದೀವಿ ಇಳ್ದೇ ಬಿಡೋಣ ಅಂತ ಹೆಂಗೋ ಧೈರ್ಯ ಮಾಡಿ ಇಳ್ದು ಚೆನ್ನಾಗಿ ಆಟ ಆಡಿದ್ವಿ. ಯಾರು ಎಷ್ಟು ಆಟ
ಯಾರು?
ಸ್ವಲ್ಪ ಜನ ಇದ್ದಾರೆ ಎಲ್ಲ. ಒಂದು ಫೈವ್ ತರ್ಟಿ ಹೊತ್ತಿಗೆ ನಾವು ಆಟ ಎಲ್ಲ ಆಡಿದ್ದು ಎಲ್ಲ ಮುಗೀತು. ಇಲ್ಲೊಂದು ಹಾಫ್ ಆ್ಯನ್ ಅವರ್ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹೊಟ್ಟೆ ಹಸ್ದಿತ್ತು, ಕಾಫಿ, ಮಸಾಲ ಮಂಡಕ್ಕಿ, ಬಿಸಿ ಬಿಸಿ ಬೋಂಡ, ಮಕ್ಕಳೆಲ್ಲ ಬಿಸಿ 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 ಮ್ಯಾಗಿ ತೊಗೊಂಡ್ರು ತೊಗೊಂಡು ಎಲ್ಲ ತಿಂದ್ವಿ. ಒಂದು five forty five thirty six six ಹೊತ್ತಿಗೆನೂ ನಾವು ಅಲ್ಲಿಂದ ಹೊರಟು. ಸೊ ಶಿವಮೊಗ್ಗ ಬಂದು ನಾವು ರೀಚ್ ಆಗೋ ತನಕ ನೈನ್ ತರ್ಟಿ ಆಗಿತ್ತು. ಸೊ ಸೇಫಾಗಿ ಬಂದು ಮನೆ ರೀಚ್ ಆದ್ವಿ. ಎಸ್ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಟ್ರಾವೆಲ್ ವಿಡಿಯೋ. ಸೊ ವಿಡಿಯೋ ಯಾರಿಗೆ ಇಷ್ಟ ಆಯಿತು ಹಾಗೆ please do like, share and subscribe. Thanks for watching. Bye.
ಅರವತ್ತು ರೂಪಾಯಿ ಒಂದಂತೆ.
ತುಂಬಾ ಬಿಸಿ ಇದೆ.
ಏನು?